ಹೆಣ್ಣಿಗಾಗಿ ಸತ್ತಡೆ ಜನನ ಮರಣ, ಹೊನ್ನಿಗಾಗಿ ಸತ್ತಡೆ ಜನನ ಮರಣ, ಮಣ್ಣಿಗಾಗಿ ಸತ್ತಡೆ ಜನನ ಮರಣ, ಪರಧನ ಪರಸತಿಗಾಗಿ ಸತ್ತಡೆ ಜನನ ಮರಣ, ಶಿವಭಕ್ತನಾಗಿ ಏಕಲಿಂಗ ನಿಷ್ಠಾ ಸಂಪನ್ನನಾಗಿ ಶಿವಾಚಾರಕ್ಕಾಗಿ ಸತ್ತಡೆ ಮುಕ್ತಿಯೆಂದ ಕಲಿದೇವರ ದೇವ. ಪ್ರಥಮದಲ್ಲಿ ಬಸವಾದಿ ಪುರಮಥರನ್ನ ಶ್ರೀ ಸಿದ್ಧಗಂಗಾ ಗುರುಪರಂಪರೆಯನ್ನ ಭಕ್ತಿಯಿಂದ ನೆನೆದು ಮಹಾಲಿಂಗದೊಳಗಾದ ಪ್ರಾತಸ್ಮರಣೀಯರಾದ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಶಿವಚೈತನ್ಯವನ್ನು ನೆನೆದು ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಎಲ್ಲ ಅರಗುರು ಚರಮೂರ್ತಿಗಳಿಗೆ ಶರಣು ಸಮರ್ಪಿಸಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗುರುಗಳಾದ ಶರಣ ಶ್ರೀಮತಿ ಅಮೃತ ವೀರಭದ್ರಯ್ಯನವರೇ, ತುಮಕೂರು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರುಗಳೇ, ಶ್ರೀಮಠದ ಎಲ್ಲ ಸದ್ಭಕ್ತ ಶರಣ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಲಿಂಗವನ್ನಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ. ಗುರುಲಿಂಗ ಜಂಗಮಕ್ಕೆ ಸಜ್ಜನ ಕಾಯಕದಲ್ಲಿ ತಂದು ಸತ್ಯ ಶುದ್ಧವಾಗಿರುವುದೇ ಸದಾಚಾರ ಎಂದು ಕಳೆದ ಗೋಷ್ಠಿಗಳಲ್ಲಿ ಲಿಂಗಾಚಾರ ಮತ್ತು ಸದಾಚಾರಗಳನ್ನೆಲ್ಲ ನಾವೆಲ್ಲ ಅವಲೋಕಿಸಿದ್ದೇವೆ. ನಾವು ಇಂದಿನ ತಿಂಗಳ ಬೆಳಕಿನಲ್ಲಿ ಪಂಚಾಚಾರದ ಮುಂದುವರಿದ ಭಾಗವಾದ ಮೂರನೇ ಆಚಾರವಾಗಿರುವ ಶಿವಾಚಾರವನ್ನೆಲ್ಲ ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ನಮಗೆ ಶಿವಾಚಾರ ಅಂತ ನೆನಪು ಬಂದರೆ ನಾವು ಕಣ್ಣು ಮನಸ್ಸಲ್ಲಿ ನಮಗೆ ಮೂಡುವಂತಹದ್ದು ಚನ್ನಬಸವಣ್ಣನವರ ವಚನ. ಇದುವರೆಗೂ ಲಿಂಗವನ್ನಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ, ಮತ್ತೆ ಸಜ್ಜನ ಕಾಯಕದಲ್ಲಿ ತಂದು ಗುರುಲಿಂಗ ಜಂಗಮಕ್ಕೆ ನೀಡಿ ಸತ್ಯ ಶುದ್ಧವಾಗುವುದೇ ಸದಾಚಾರ ಅಂತಕ್ಕಂಥ ಅಪ್ಪಣೆಯನ್ನ ಕೊಡಿಸಿದಂಥವರು ಚನ್ನಬಸವಣ್ಣನವರು. ಅವರೇ ಮುಂದುವರೆದು ಹೇಳ್ತಾರೆ ತಮ್ಮ ವಚನದಲ್ಲಿ, ಶಿವಭಕ್ತರಲ್ಲಿ ಕುಲಗೋತ್ರ ಜಾತಿ ವರ್ಣಾಶ್ರಮವನ್ನು ನರಸದೆ ಅವರೊಕ್ಕುದ ಕೊಂಬುದೇ ಶಿವಾಚಾರ ಎಂದು ಕರೆಯುತ್ತಾರೆ. ಬಹಳ ಅರ್ಥಪೂರ್ಣವಾಗಿರುವಂತಹ ಮಾತುಗಳಿವರು. ಇವರ ವಚನದ ಸಾಲುಗಳನ್ನು ಪ್ರಧಾನವಾಗಿ ನಾವು ಎರಡು ಅಂಶಗಳನ್ನು ನಾವು ಗಮನಿಸಬಹುದು. ಮೊದಲನೆಯದಾಗಿ, ಶಿವಭಕ್ತರಲ್ಲಿ ಕುಲಗೋತ್ರಾದಿಗಳನ್ನು ಹುಡುಕಬಾರದು, ಅಂದರೆ ಶಿವಭಕ್ತರಲ್ಲಿ ಸಮಭಾವದಿಂದ ವರ್ತಿಸಬೇಕು ಅಂತ. ಕುಲಗೋತ್ರ ವರ್ಣಾದಿಗಳ ಭಿನ್ನ ಭಾವನೆ ಭಾರತದಲ್ಲಿ ಅನಾದಿ ಕಾಲದಿಂದಲೂ ಆಚರಣೆಯಲ್ಲಿದೆ. ಈ ಭಿನ್ನ ಭಾವನೆಗಳು ಜಗತ್ತಿನ ಎಲ್ಲ ಧರ್ಮಗಳಲ್ಲೂ ನಾವು ಕಾಣಬಹುದು. ಆದರೆ ಶರಣರ ದೃಷ್ಟಿಯಲ್ಲಿ ಇಡೀ ಮನುಕುಲವೇ ಎರಡು ಬಗೆ, ಒಂದು ಭಕ್ತ ಮತ್ತೆ ಒಂದು ಭವಿ ಅಷ್ಟೇ. ಅವರಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಕುಲ ಇಲ್ಲ, ಯಾವುದೇ ಗೋತ್ರಗಳಿಲ್ಲ ಅವರ ವಿಚಾರದಲ್ಲಿ. ಇಡೀ ಮಾನವತೆಯನ್ನ ಶರಣರು ಎರಡೇ ಭಾಗವಾಗಿ ವಿಂಗಡಿಸಿದ್ದು, ಒಂದು ಶಿವ ಭಕ್ತರು, ಮತ್ತೊಂದು ಭವಿ ಅಂತಕ್ಕಂಥ ಮಾತು.
ಯಾರು ಶಿವಭಕ್ತರು? ಲಾಂಛನಧಾರಿಗಳೆಂದಲ್ಲ. ಶಿವಭಕ್ತರು ಅಂದ್ರೆ ಕೇವಲ ಲಾಂಛನಧಾರಿಗಳೆಂದಲ್ಲ, ಅವರು ಕಾಮ ಕ್ರೋಧಾದಿಗಳಿಂದ ದೂರಾದವರು, ಪಂಚೇಂದ್ರಿಯ ದಾಸರಾಗದವರನ್ನ ನಾವು ಶಿವಭಕ್ತರು ಅಂತ ಕರಿತೀವಿ. ನಾವು ಈ ಪಂಚೇಂದ್ರಿಯಗಳ ವಿಷಯ ವಾಸನೆಗಳನ್ನ ಕಳೆದು ಅವುಗಳನ್ನು ಪ್ರಸಾದಗೊಳಿಸುವುದು ಶಿವಾಚಾರ ಎಂದೆನಿಸುತ್ತದೆ. ಇದನ್ನ ಈ ತರ ವ್ಯಾಖ್ಯಾನವನ್ನ ನೀಡಬಹುದು. ಶಿವಾಚಾರಕ್ಕೆ ಅನೇಕ ವ್ಯಾಖ್ಯಾನಗಳನ್ನು ನಾವು ನೋಡ್ತೀವಿ. ನಾವು ಅನೇಕ ಶಿವಶರಣರು ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯಾನವನ್ನ ಈ ಶಿವಾಚಾರಕ್ಕೆ ನೀಡಿದ್ದಾರೆ. ನೋಡಿ, ಪಂಚೇಂದ್ರಿಯಗಳು ಅಂತ ಹೇಳಿದ್ರು. ನಮಗೆಲ್ಲ ಪಂಚೇಂದ್ರಿಯಗಳು ಗೊತ್ತಿದೆ. ಮೂಗು, ನಾಲಿಗೆ, ಕಣ್ಣು, ಚರ್ಮ, ಕಿವಿಗಳು, ಇವನ್ನೆಲ್ಲ ಪಂಚೇಂದ್ರಿಯಗಳು ಅಂತ ಕರಿತೀವಿ. ಇವುಗಳ ವಿಷಯಗಳು ಏನು? ವಾಸನೆಯನ್ನ ಸಂಗ್ರಹಿಸ ಗ್ರಹಿಸುವುದು ಯಾವುದು? ಮೂಗು. ಮತ್ತೆ ರುಚಿಸುವುದು ನಾಲಿಗೆಯ ಕೆಲಸ, ನೋಡುವುದು ಕಣ್ಣಿನ ಕೆಲಸ, ಸ್ಪರ್ಶಿಸುವುದು ಚರ್ಮದ ಕೆಲಸ, ಕೇಳುವುದು ಅದು ಕಿವಿಯ ಕೆಲಸ. ಈ ರೀತಿಯಾಗಿ ಪಂಚೇಂದ್ರಿಯಗಳು ತಮ್ಮ ವಿಷಯಗಳನ್ನ ಹೊಂದಿರತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಇವುಗಳ ಕ್ರಿಯೆಗಳನ್ನ ಪ್ರಸಾದಗೊಳಿಸುವುದು. ಹಾಗಾದ್ರೆ ಹೇಗೆ ಪ್ರಸಾದಗೊಳಿಸುವಂತಹದ್ದು? ಪಂಚೇಂದ್ರಿಯಗಳಲ್ಲಿರುವ ಈ ವಿಷಯಗಳನ್ನ ಲಿಂಗಗಳಿಗೆ ಅರ್ಪಿಸಿದಾಗ ಅದು ಪ್ರಸಾದವಾಗುತ್ತದೆ. ಕೊನೆಯದಲ್ಲಿ ನಾವು ಈ ಷಡ್ಲಿಂಗದ ವಿಚಾರವಾಗಿ ಅನೇಕ ವಿಚಾರಗಳನ್ನ ಈ ಇಲ್ಲಿ ಯಾವ ರೀತಿಯಾಗಿ ಲಿಂಗಗಳಿಗೆ ಅರ್ಪಣೆ ಮಾಡೋದ್ರನ್ನ ನಾವು ಕೊನೆಯಲ್ಲಿ ನಾವು ತಿಳಿದುಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಈ ರೀತಿಯಾಗಿ ಪಂಚೇಂದ್ರಿಯಗಳಲ್ಲಿರ್ತಕ್ಕಂಥ ಪಂಚಲಿಂಗಗಳಿಗೆ ನಾವು ಅರ್ಪಣೆ ಮಾಡೋದ್ರಿಂದ ಅದು ಪ್ರಸಾದವಾಗುತ್ತದೆ. ಮನಸ್ಸಿನಲ್ಲಿ ಪ್ರಸನ್ನತೆ ಮೂಡುತ್ತದೆ, ನಿರ್ಮಲತೆ ಉಂಟಾಗುವಂಥದ್ದು ನಾವು ಕಾಣಬಹುದು. ಈ ರೀತಿಯಾಗಿ ಒಬ್ಬ ಭವಿ ತನ್ನ ಪಶುತ್ವವನ್ನ ಕಳೆದುಕೊಂಡು ಶಿವತ್ವವನ್ನ ಪಡೆದುಕೊಂಡಾಗ ಶಿವಭಕ್ತನೆನಿಸುತ್ತಾನೆ. ಚನ್ನಬಸವಣ್ಣನವರು ಹೇಳಿದ್ರು, ಕುಲ ಗೋತ್ರಗಳನ್ನ ಅರಸಬಾರದು ಅಂತ. ಯಾರಲ್ಲಿ ಕುಲ ಗೋತ್ರಗಳನ್ನ ಅರಸಬಾರದು ಅಂದ್ರೆ ಶಿವಭಕ್ತರಲ್ಲಿ ಕುಲ ಗೋತ್ರಗಳನ್ನ ಅರಸಬಾರದು. ಯಾರು ನಿಜವಾದ ಭಕ್ತರು, ಶಿವಭಕ್ತರು ಅಂದ್ರೆ ತನ್ನ ಭವಿಯಲ್ಲಿ ಇರ್ತಕ್ಕಂಥ ಪಶುತ್ವವನ್ನ ಕಳೆದುಕೊಂಡು ಅವನು ಶಿವತ್ವವನ್ನ ಪಡೆದುಕೊಂಡಾಗ ಅವನು ಶಿವ ಶಿವಭಕ್ತ ಅಂತ ಎನಿಸ್ಕೊಳ್ತಾನೆ. ಅವರಲ್ಲಿ ನಾವು ಕುಲಗೋತ್ರಗಳನ್ನ ಅರಸಬಾರದು. ಶರಣ ದೃಷ್ಟಿಯಲ್ಲಿ ಶಿವಭಕ್ತರು ಕೇವಲ ಮಾನಸಿಕವಾಗಿ ಮಾತ್ರ ಅಲ್ಲ, ದೈಹಿಕವಾಗಿಯೂ ಪರಿವರ್ತನೆಯನ್ನು ಗೊಂಡಿರ್ತಕ್ಕಂಥವ್ರು. ಅವರ ನಡೆಗಳಲ್ಲಿ, ನುಡಿಗಳಲ್ಲಿ ಅವರು ಸದಾಕಾಲ ಶುದ್ಧರಾಗಿರ್ತಕ್ಕಂಥವ್ರು. ಅವರು ನಿಜವಾದಂತಹ ಶಿವಭಕ್ತರು ಅಂತಕ್ಕಂಥದ್ದನ್ನ ನಾವು ಕಾಣಬಹುದು. ಈ ರೀತಿಯಾಗಿರ್ತಕ್ಕಂಥ ಶಿವಭಕ್ತರಲ್ಲಿ ನಾವು ಜಾತಿ, ಕುಲ, ಗೋತ್ರ, ವರ್ಣಾಶ್ರಮವನ್ನ ಅರಸಬಾರದು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಮುಂದುವರಿದು ಆ ವಚನದ ಸಾಲುಗಳನ್ನ ಗಮನಿಸಿದಾಗ ಎರಡನೇ ಅಂಶ ಯಾವುದು ಅಂದ್ರೆ, ಶಿವಭಕ್ತರಲ್ಲಿ ಒಕ್ಕುದ ಕೊಂಬುದೇ ಶಿವಾಚಾರ.
ಶಿವಭಕ್ತರಲ್ಲಿ ಜಾತಿ ಕುಲ ಗೋತ್ರಗಳನ್ನು ಅರಸದೆ ಅವರ ಒಕ್ಕುದ ಕೊಂಬುದೇ ಶಿವಾಚಾರ ಎಂಬುದು. ಅಂದರೆ ಶಿವಭಕ್ತರಲ್ಲಿ ಭೇದವನ್ನು ಎಣಿಸದೆ ಅವರೊಂದಿಗೆ ಕೂಡಿ ಅರ್ಚನೆ ಅರ್ಪಣೆ ಅನುಭಾವಗಳನ್ನು ನೆರವೇರಿಸಬೇಕು. ಶಿವಭಕ್ತರೊಂದಿಗೆ ಕೂಡಿ ಸಮರಸದಿಂದ ಪ್ರಸಾದವನ್ನು ಸ್ವೀಕರಿಸಬೇಕು. ಇದು ನಿಜವಾದಂತಹ ಶಿವಾಚಾರ ಎಂದೆನಿಸಿಕೊಳ್ಳುತ್ತಾ ಇದೆ ಅಂತ ಚನ್ನಬಸವಣ್ಣನವರು ತಮ್ಮ ವಚನಗಳನ್ನ ಈ ರೀತಿಯಾಗಿ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಇದನ್ನೇ ಮೈಲಾರದ ಬಸವಲಿಂಗ ಶರಣರು ತಮ್ಮ ಪಂಚಾಚಾರ ಪ್ರಕರಣದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಮಾತುಗಳಲ್ಲಿ ಅಪ್ಪಣೆಯನ್ನು ನೀಡ್ತಾ ಇದ್ದಾರೆ ಶಿವಾಚಾರದ ವಿಚಾರವಾಗಿ. ಗುರುಕರ ಸುಜಾತರೆಂದೆನಿಸುತಿಹ ಸದ್ಭಕ್ತ ಶರಣರೋಳ್ ಪೂರ್ವ ಕುಲಗೋತ್ರ ಜಾತ್ಯಾಶ್ರಮವನ ಅರಸದೆ ಭಕ್ತ ಜಂಗಮವೇ ಘನವೆಂದು ನೆರೆ ನಂಬಿ ಬಳಿಕಲವರ ಚರಣಸೇವೆಯನ್ನು ಮನ ವಚನ ಕಾಯಕವು ತ್ರೈಕರಣ ಶುದ್ಧತೆಯಿಂದ ಮಾಡಿ ಭಕ್ತಿಯೊಳವರ ಕರುಣ ಪ್ರಸಾದವನ್ನ ಭೋಗಿಸುವ ಪ್ರಮತರ ಶಿವಾಚಾರ ಕೆಣೆಗಾಣೆನು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಬಸವ ಚನ್ನಬಸವಣ್ಣನವರು ಜಾತಿ ಕುಲ ಗೋತ್ರಗಳನ್ನ ಅರಸದೆ ಅವರು ನೀಡಿದಂತಹ ಪ್ರಸಾದವನ್ನ ಸ್ವೀಕರಿಸಬೇಕು ಅಂತಕ್ಕಂಥ ಶಿವಾಚಾರಕ್ಕೆ ವ್ಯಾಖ್ಯಾನವನ್ನ ನೀಡಿದ್ರೆ, ಮೈಲಾರದ ಬಸವಲಿಂಗ ಶರಣರು ಮುಂದುವರಿದು ಜಂಗಮವೇ ಶ್ರೇಷ್ಠ, ಆ ಜಂಗಮಕ್ಕೆ ತಮ್ಮ ತನುಮನ ಧನಗಳನ್ನು ಅರ್ಪಿಸಿ ಅವರ ಚರಣ ಸೇವೆಯನ್ನ ಮಾಡುವುದು ಸಹ ಶಿವಾಚಾರ ಅಂತಕ್ಕಂಥ ತಮ್ಮದೇ ಆದಂಥ ಮಾತುಗಳಲ್ಲಿ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಇನ್ನ ವಿಶೇಷವಾಗಿ ಬಸವಣ್ಣನವರ ಶಿವಾಚಾರ ಎಂತದ್ದು ಅಂತ ನೀವೆಲ್ಲ ಕೇಳಿದ್ದೀರಾ. ಶಿವ ಶಿವಭಕ್ತರಾಗಿರ್ತಕ್ಕಂಥ ಅರಳಯ್ಯ ಮತ್ತೆ ಕಕ್ಕಯ್ಯ ಇವರ ಮನೆಯಲ್ಲಿ ಬಸವಣ್ಣನವರು ಲಿಂಗಾರ್ಚನೆಯನ್ನ ಮಾಡಿ ಅವರು ನೀಡಿದಂತಹ ಸತ್ಯಶುದ್ಧ ಕಾಯಕದಿಂದ ಬಂದಂತಹ ಪ್ರಸಾದವನ್ನ ಸ್ವೀಕರಿಸುವಂತಹ ಮನೋಭಾವನೆಯನ್ನ ಉಳ್ಳವರಾಗಿದ್ರು. ನಾವು ಕೇವಲ ಬಸವಣ್ಣನವರ ವಚನದಲ್ಲಿ ನಾವು ಶಿವಾಚಾರವನ್ನ ನಾವು ನೋಡಕ್ ಸಾ ಅಷ್ಟೇ ಅಲ್ಲ, ಅವರ ಜೀವನದಲ್ಲೂ ಸಹ ಶಿವಾಚಾರವನ್ನ ಅಳವಡಿಸಿಕೊಂಡಿದ್ರು ಬಸವಣ್ಣನವರು. ಆ ತಮ್ಮ ವಚನಗಳಲ್ಲಿ ಬಸವಣ್ಣನವರು ಶಿವಾಚಾರಕ್ಕೂ ಸಹ ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯಾನವನ್ನ ನೀಡಿದ್ದಾರೆ. ಶಿವಾಚಾರವೆಂಬುದೊಂದು ಬಾಳ ಬಾಯ ಧಾರೆ. ಎಷ್ಟು ಅರ್ಥವತ್ತಾಗಿರುವಂತಹ ಮಾತು. ಅದಕ್ಕೆ ಮುಂದೆ ಅದಕ್ಕೆ ವ್ಯಾಖ್ಯಾನವನ್ನ ನೀಡ್ತೀನಿ ನಾನು. ಮುಂದುವರೆದು ಹೇಳ್ತವ್ರೆ, ಲಿಂಗ ಮೆಚ್ಚಬೇಕು, ಜಂಗಮ ಮೆಚ್ಚಬೇಕು, ಪ್ರಸಾದ ಮೆಚ್ಚಿ ತನ್ನಲ್ಲಿ ಸ್ವಾಯತ್ತವಾಗಿರಬೇಕು, ಬಿಚ್ಚಿ ಬೇರಾದಡೆ ಮೆಚ್ಚುವನೆ ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಶಿವಾಚಾರವೆಂಬುದು ಬಾಳ ಬಾಯ ಧಾರೆ ಅಂತಕ್ಕಂಥದ್ದು. ಅರ್ಥ, ಶಿವಾಚಾರ ಅಷ್ಟು ಸುಲಭವಾದಂಥದ್ದಲ್ಲ ಅದು. ಅದು ಎಂಥದ್ದು ಅಂದ್ರೆ ಕತ್ತಿಯ ಚೂಪಾದ ಅಲಗಿನಂತೆ ಅಷ್ಟು ತೀಕ್ಷ್ಣವಾಗಿರುವಂತಹದ್ದು ಶಿವಾಚಾರ ಅಂತಕ್ಕಂಥದ್ದು. ಲಿಂಗ ಜಂಗಮ ಮೆಚ್ಚುವಂತೆ ನಾವು ನಡೆದುಕೊಳ್ಳಬೇಕು, ಪ್ರಸಾದ ದೊರೆತು ಅದು ತನ್ನಲ್ಲಿ ಸ್ವಾಯತ್ತವಾಗಬೇಕು, ಅಂದರೆ ಅಂತರಂಗದಲ್ಲಿ ಬೆರೆತು ಹೋಗಬೇಕು ಎನ್ನುತ್ತಾರೆ ಶಿವಾಚಾರದ ವಿಚಾರವಾಗಿ ಬಸವಣ್ಣನವರು.
ಬಹಿರಂಗದಲ್ಲಿ ಶಿವಾಚಾರ ಅಳವಡುವುದು ಎಷ್ಟು ಮುಖ್ಯವೋ ಅಂತರಂಗದಲ್ಲೂ ಸಹ ಶಿವಾಚಾರ ಅಳ ಅಳವಡುವುದು ಅಷ್ಟೇ ಮುಖ್ಯವಾಗಿರುವಂತಹದ್ದು. ಇದನ್ನು ಬಸವಣ್ಣನವರು ತಮ್ಮ ಇನ್ನೊಂದು ವಚನದಲ್ಲಿ ಈ ರೀತಿಯಾಗಿ ತಿಳಿಸಿದ್ದಾರೆ. ಎಂತು ಶಿವಭಕ್ತಿಯ ನಾನು ಉಪಮಿಸುವೆನಯ್ಯ, ಎಂತು ಶಿವಾಚಾರವೆನಿಗೆ ವೇದ್ಯ ಒಪ್ಪುದಯ್ಯ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರದಿಂದ ಕಟ್ಟುಬಡೆದೆನು, ಹಸಿವು ತೃಷೆ ವ್ಯಸನದಿಂದ ಕುದಿಯುತ್ತಿದ್ದೇನೆ, ಪಂಚೇಂದ್ರಿಯ ಸಪ್ತ ಧಾತು ಅರಿಹಂಚು ಮಾಡಿ ಕಾಡಿಹವಯ್ಯ, ಅಯ್ಯ ಎನ್ನ ಉಯ್ಯಲ ಕೇಳಯ್ಯ ಕೂಡಲ ಸಂಗಮ ದೇವ ಎಂದಿದ್ದಾರೆ. ಕೇವಲ ನಾವು ಪ್ರಸಾದವನ್ನ ಶಿವಭಕ್ತರಲ್ಲಿ ಸ್ವೀಕರಿಸುವುದು ಅಷ್ಟೇ ಅಲ್ಲ, ನಮ್ಮಲ್ಲಿರ್ತಕ್ಕಂಥ ಈ ಪಂಚೇಂದ್ರಿಯಗಳ ವಿಷಯಾಸಕ್ತ ವಾಸನೆಗಳು ಸಹ ಅರಿಬೇಕು ಅಂತಕ್ಕಂಥದ್ದು, ಅರಿ ಷಡ್ವರ್ಗಗಳನ್ನ ನಾವು ಕಲಿಬೇಕು, ಅದು ನಿಜವಾದಂಥ ಶಿವಾಚಾರ ಎಂದೆನಿಸಿಕೊಳ್ಳುತ್ತದೆ ಅಂತ ಬಹಳ ಅರ್ಥಪೂರ್ಣವಾಗಿ ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಮುಂದುವರೆದು ಇನ್ನೊಂದು ವಚನವನ್ನು ನಾವು ಬಸವಣ್ಣನವರದ್ದು ಗಮನಿಸುವುದಾದರೆ, ಆಸೆ ರೋಷ ಅರುಷಾದಿಗಳೆಂಬ ಕರಣೇಂದ್ರಿಯವ ಮುಟ್ಟಲೀಹದೆ ಆಚಾರವ ಶಿವಾಚಾರವ ಮಾಡುವೆ, ಭಯಭಕ್ತಿಯಿಂದ ತೋರುವೆ ಮನದಲ್ಲಿ ವಂಚನೆ ಇಲ್ಲದೆ, ಭಾವಶುದ್ಧ ಪೂಜೆಯ ಮಾಡುವೆ ಎನ್ನ ಪ್ರಾಣಶಕ್ತಿಯಿಂದ ಕೂಡುವೆ ಕೂಡಲ ಸಂಗಮ ದೇವ ಎಂದಿದ್ದಾರೆ. ಇಲ್ಲಿ ಈ ವಚನವನ್ನು ಗಮನಿಸುವುದಾದರೆ ಶಿವಾಚಾರ ಸಂಪನ್ನರು ಶಿವಯೋಗ ಸಂಪನ್ನರಾಗುವಂತಹ ನಿರೂಪಣೆಯನ್ನ ಬಸವಣ್ಣನವರು ವ್ಯಕ್ತಪಡಿಸಿದ್ದಾರೆ. ಇದರೆಲ್ಲರ ನಡುವೆ ನಮಗೆ ನೆನಪು ಬರೋದು ಅಥಣಿ ಶಿವಯೋಗಿಗಳು. ಇತ್ತೀಚಿನ ದಿನಗಳಲ್ಲಿ ಈ ಈ ಕಾಲಮಾನದವರು ಅತನು ಅಥಣಿ ಶಿವಯೋಗಿಗಳವರ ಪ್ರಕಾರ ಎಲ್ಲರನ್ನೂ ಶಿವಸ್ವರೂಪಿಗಳೆಂದು ಭಾವಿಸುವುದು ಶಿವಾಚಾರ ಅಂತಕ್ಕಂಥ ಒಂದು ಅದ್ಭುತವಾಗಿರುವಂತಹ ವ್ಯಾಖ್ಯಾನವನ್ನು ಅವರು ಸಹ ನೀಡಿದ್ದಾರೆ. ಇದಕ್ಕೆ ಪೂರಕವಾಗಿ ಒಂದು ಪ್ರಸಂಗವನ್ನ ನಾವು ಕಾಣಬಹುದು. ನೋಡಿ, ಶಿವಶರಣರು ಮತ್ತೆ ಅವರ ಅನುಯಾಯಿಗಳು ಯಾವತ್ತೂ ಅಷ್ಟೇ ಕೇವಲ ಹೇಳುವುದಷ್ಟೇ ಅಲ್ಲ, ಅದನ್ನ ಆಚರಣೆಗೆ ತರುವುದರ ಮೂಲಕ ಶಿವಾಚಾರಕ್ಕೆ ಒಂದು ತಮ್ಮದೇ ಆಗಿರ್ತಕ್ಕಂಥ ಕಿಮ್ಮತ್ತನ್ನ ನೀಡಿದಂಥವ್ರು ಅವರು. ಒಂದು ಪ್ರಸಂಗ ನಡೆಯುತ್ತೆ. ಅಥಣಿ ಶಿವಯೋಗಿಗಳಲ್ಲಿ ಒಂದು ದಿವಸ ಇಂಗಳಗಾವಿಯಲ್ಲಿ ಬಸವ ಪುರಾಣ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಇಂಗಳಗಾವಿ ಅಂತಕ್ಕಂಥ ಒಂದು ದಿವಸ ಶಿವಯೋಗಿಗಳವರು ಬೆಳಗಿನ ಜಾವ ಲಿಂಗಾರ್ಚನೆಯನ್ನ ಮುಗಿಸಿಕೊಂಡು ಆ ಪುರಾಣ ನಡೆಯುವ ಸ್ಥಳಕ್ಕೆ ಧಾವಿಸ್ತಾರೆ. ಅಲ್ಲಿ ಆ ಪುರಾಣ ನಡೆಯುವಂತ ಪ್ರಾಂಗಣ ಇದೆಯಲ್ಲ, ಆ ಪ್ರಾಂಗಣದಲ್ಲಿ ಒಬ್ಬ ಈರಯ್ಯ ಮಠಪತಿ ಅಂತಕ್ಕಂಥವನು ಒಂದು ಕಾವಿ ಶಲ್ಯವನ್ನ, ಕೇವಲ ಒಂದೇ ಒಂದು ಕಾವಿ ಶಲ್ಯವನ್ನ ಹೊದ್ದುಕೊಂಡು ಕಸವನ್ನು ಗುಡಿಸ್ತಾ ಇರ್ತಾರೆ. ಅವನ ಕಾಯಕವನ್ನ ನೋಡಿ ಅಥಣಿ ಶಿವಯೋಗಿಗಳು ದೀರ್ಘದಂಡ ನಮಸ್ಕಾರ ಹಾಕ್ಬಿಡ್ತಾರೆ ಅವನಿಗೆ. ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ತುಂಬಾ ಆಶ್ಚರ್ಯ ಆಗ್ಬಿಡುತ್ತೆ.
ಅವರು ಶಿವಯೋಗಿಗಳನ್ನು ಕೇಳ್ತಾರೆ, ಅಲ್ಲ ಬುದ್ಧಿ, ಆತ ಒಬ್ಬ ದುಷ್ಟ, ಅಂಥವನಿಗೆ ನೀವು ಸಾಷ್ಟಾಂಗ ನಮಸ್ಕಾರ ಹಾಕಿದ್ರಲ್ಲ, ಇದ್ರ ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆಗ ಅಥಣಿ ಅಪ್ಪಗಳು ಒಂದು ಮಾತನ್ನ ಹೇಳ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಆದರ್ಶ. ಯಾರಪ್ಪ ದುಷ್ಟ, ನೋಡಿ ಎಂಥ ಮಾತುಗಳು. ಯಾರಪ್ಪ ದುಷ್ಟ, ಯಾರಾದರೇನು, ಎಂತಹವನಾದರೇನು, ಅವನೊಳಗೂ ಶಿವನಿದ್ದಾನೆ. ನಾ ಶರಣು ಹಾಕಿದ್ದು ಅವನೊಳಗಿರುವ ನಮ್ಮಪ್ಪನಿಗೆ ಅಂತೂ ಅಂತ ಹೇಳ್ಬಿಟ್ಟು ಅವರು ಮುಂದೆ ಸಾಕ್ತಾರೆ. ನೋಡಿ ಎಂತಹ ಅದ್ಭುತವಾಗಿರುವಂತಹ ಶಿವಾಚಾರ ಇದು ನಮಗೆ ಆದರ್ಶವಾಗಬೇಕಾಗಿರುವಂತಹದ್ದು ಇತ್ತ ಇಂತಹ ಪ್ರಸ್ತುತ ಸಮಾಜದಲ್ಲಿ. ಇಂತಹ ಈರಯ್ಯನ ಈ ಪ್ರಸಂಗ ಈರಯ್ಯ ನೋಡ್ತಾ ಇದ್ದಾಗ ಅಥಣಿ ಶಿವಯೋಗಿಗಳು ನನಗೆ ದೀರ್ಘದಂಡ ನಮಸ್ಕಾರ ಹಾಕಿದ್ದಾರೆ. ಅದನ್ನ ನೋಡಿ ಈರಯ್ಯ ಮಠಪತಿಯ ದೇಹದೆಲ್ಲ ಧಾರಾಕಾರವಾಗಿ ಬೆವರು ಸುರಿತಾ ಇದೆ. ಸ್ವಲ್ಪ ದಿನದಲ್ಲಿ ಏನಾಗ್ತಾನೆ, ಆ ಈರಯ್ಯ ಮಠಪತಿಯ ಎಲ್ಲ ದುಷ್ಟ ಗುಣಗಳು ಅವನ್ನೆಲ್ಲ ಅಳಿದು ಹೋಗಿ ಸಾತ್ವಿಕ ಮನುಷ್ಯನಾಗಿ ಅವನು ಪರಿವರ್ತನೆಯನ್ನು ಹೊಂದುತ್ತಾನೆ. ಇದು ಶಿವಾಚಾರದಿಂದ ಬಂದಂತ ಒಂದು ಅದ್ಭುತವಾಗಿರುವಂಥ ಬದಲಾವಣೆ ಅಂತ ನಾವು ಕಾಣ್ಬೋದು. ಇದಷ್ಟೇ ಅಲ್ಲ, ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಜೀವನದಲ್ಲೂ ಸಹ ಸಾಕಷ್ಟು ಇಂಥ ಘಟನೆಗಳನ್ನು ನಾವು ಕಾಣ್ಬೋದು. ಈ ಲೋಕ ಅಂತಕ್ಕಂಥದ್ದು ಭಿನ್ನ ರುಚಿ, ಎಲ್ಲರನ್ನೂ ಸಹ ಅಷ್ಟು ಸುಲಭವಾಗಿ ಈ ಲೋಕ ಒಪ್ಕೊಳ್ಳೋದಿಲ್ಲ. ಏನಾದ್ರೂ ಕೊಂಕು ಮಾತನಾಡುವಂಥವ್ರು ಇದ್ದೇ ಇರ್ತಾರೆ. ನಮ್ಮ ಪರಮ ಪೂಜ್ಯರಾದಿಯಾಗಿ ಮತ್ತೆ ಈ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಗೊಂಕು ಡೊಂಕುಗಳನ್ನ ಮಾತನಾಡ್ತಕ್ಕಂಥ ಅನೇಕ ವ್ಯಕ್ತಿಗಳಿದ್ದರು. ನಮ್ಮ ಪೂಜ್ಯರನ್ನು ಸಹ ಬಿಟ್ಟಿರ್ಲಿಲ್ಲ ಅವರು. ಅಂಥ ಸಂದರ್ಭದಲ್ಲಿ ಅವರು ಎಷ್ಟೇ ದುಷ್ಟರಾಗಿದ್ರು ಸಹ ಪರಮ ಪೂಜ್ಯರ ಹತ್ರ ಬಂದು ತಮ್ಮ ಎಲ್ಲ ತಪ್ಪುಗಳನ್ನ ಅವರಿಗೆ ಭಿನ್ನವಿಸಿಕೊಂಡು ತಮ್ಮ ಪಶ್ಚಾತ್ತಾಪದ ನುಡಿ ನುಡಿಗಳನ್ನ ಅವ್ರ ಮುಂದೆ ಇಟ್ಟಾಗ, ನಮ್ಮ ಮನೆಗೆ ಲಿಂಗಾರ್ಚನೆಗೆ ಬರಬೇಕು ಅಂತಕ್ಕಂಥ ಕೇಳಿದಾಗ ಪೂಜ್ಯರು ಯಾವುದೇ ಆಲೋಚನೆ ಮಾಡದೇನೆ ಅವರಿಗೆ ಅಪ್ಪಣೆಯನ್ನು ನೀಡಿ ಅವರ ಮನೆಗಳಿಗೆ ಹೋಗಿ ಲಿಂಗ ಪೂಜೆಯನ್ನ ಮಾಡಿ ಅವರು ಕೊಟ್ಟಂತ ಅವರು ನೀಡಿದಂಥ ಪ್ರಸಾದವನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಅನೇಕ ಸನ್ನಿವೇಶಗಳನ್ನ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಜೀವನ ಪ್ರಸಂಗದಲ್ಲೂ ನಾವು ನೋಡ್ಬೋದು. ಇದು ನಿಜವಾದಂತಹ ಶಿವಾಚಾರ ಅಂತಕ್ಕಂಥದ್ದು. ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಅನೇಕ ಶರಣರು ಅನೇಕ ವಚನಗಳಲ್ಲಿ ಶಿವಾಚಾರದ ತನ್ನದೇ ಆಗಿರ್ತಕ್ಕಂಥ ರೂಪ ನಿರೂಪಣೆಯನ್ನು ಕೊಟ್ಟಿದ್ದಾರೆ. ಸಮಯದ ಅಭಾವದಿಂದ ಆ ಎಲ್ಲ ವಚನಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ಸಾಧ್ಯ ಆಗಲಿಲ್ಲ. ಒಟ್ಟಾರೆಯಾಗಿ ಇವಿಷ್ಟು ಅಂಶಗಳನ್ನು ಗಮನಿಸಿದಾಗ ನಮಗೆ ಒಂದಂತೂ ಅರಿವಿಗೆ ಬರುವಂಥ ಸಂಗತಿ ಏನು ಅಂದರೆ, ಶಿವಾಚಾರವೆಂಬುದು ಅದು ಬಾಹ್ಯಾಚಾರದ ವ್ಯಾವಹಾರಿಕ ಪ್ರಸಂಗವಲ್ಲ, ಅದು ಅದು ಅಂತರಂಗದ ಸಿದ್ಧಿ, ಬಹಿರಂಗದ ಶುದ್ಧಿಯ ತಪಸ್ಸೆನ್ನಬಹುದು. ನಡೆಯೆಲ್ಲವೂ ಶಿವನ ನಡೆಯಾದರೆ, ನುಡಿಯೆಲ್ಲವೂ ಶಿವನ ನುಡಿಯಾದರೆ ಅದು ನಿಜವಾಗಿ ಶಿವಾಚಾರ ಎಂದೆನಿಸುತ್ತದೆ. ನಾನು ಈಗಾಗಲೇ ಒಂದು ಮಾತನ್ನ ಪ್ರಾರಂಭದಲ್ಲಿ ಹೇಳಿದೆ, ಷಡ್ಲಿಂಗಗಳು ಅಂತ. ಪಂಚೇಂದ್ರಿಯಗಳಲ್ಲೂ ನಾವು ಐದು ಲಿಂಗಗಳ ಲಿಂಗಗಳನ್ನು ನೋಡ್ಬೋದು. ಮನಸ್ಸನ್ನು ಸೇರಿ ಒಟ್ಟು ಆರು ಲಿಂಗಗಳು. ಕಳೆದ ಗೋಷ್ಠಿಗಳಲ್ಲಿ ಈ ಆರು ಲಿಂಗಗಳ ಬಗ್ಗೆ ನಿಮಗೆಲ್ಲ ಪರಿಚಯ ಆಗಿದೆ. ನಮ್ಮ ಮೂಗಿನಲ್ಲಿ ಆಚಾರ ಲಿಂಗ ಇರುತ್ತೆ, ನಾಲಿಗೆಯಲ್ಲಿ ಗುರುಲಿಂಗ ಇರುತ್ತೆ, ಕಣ್ಣಿನಲ್ಲಿ ಶಿವಲಿಂಗ ಇರುತ್ತೆ, ತ್ವಕ್ಕಿನಲ್ಲಿ ಚರ್ಮದಲ್ಲಿ ಜಂಗಮಲಿಂಗ ಇರುತ್ತೆ, ಕಿವಿಯಲ್ಲಿ ಪ್ರಸಾದ ಲಿಂಗ ಇರುತ್ತೆ, ಮನಸ್ಸಿನಲ್ಲಿ ಮಹಾಲಿಂಗ ಆಗಿ. ಪಂಚೇಂದ್ರಿಯಗಳಲ್ಲಿರ್ತಕ್ಕಂಥ ವಿಷಯ ವಾಸನೆಗಳನ್ನ ಅರಿದಾಗ ಕಳೆದಾಗ ಈ ಮಹಾಲಿಂಗದ ಬೆಳಗು ನಮ್ಮಲ್ಲಿ ಕಾಣ್ತಕ್ಕಂಥದ್ದು ನಾವು ಕಾಣಬಹುದು. ಇದುವರೆಗೂ ನಾವೆಲ್ಲ ಗೋಷ್ಠಿಯಲ್ಲಿ ಭಾಗವಹಿಸಿದೀವಿ, ಹೌದಲ್ವಾ? ಇವತ್ತು ಅನೇಕ ವಿಚಾರಗಳನ್ನ ನಾವು ತಿಳಿದುಕೊಂಡಿದ್ದೀವಿ. ನಮ್ಮ ಶರಣೆಯರಾಗಿರ್ತಕ್ಕಂಥವ್ರು ಅದು ವಿಶೇಷವಾಗಿ ಹೂಗಾರ ಮಾದಯ್ಯನವರ ಜೀವನ ಚರಿತ್ರೆಯನ್ನು ನಮ್ಮ ಮುಂದೆ ಇಡುವಂಥ ಕೆಲಸವನ್ನ ಮಾಡಿದ್ದಾರೆ. ಮಡಿವಾಳ ಮಾಚಿದೇವರು ಒಂದು ಮಾತನ್ನ ಹೇಳ್ತಾರೆ, ಗುರು ಪೂಜೆಯ ನಂದಿಹನೆಂದು ಲಿಂಗ ಪೂಜೆಯ ಬಿಡಲಾಗದು, ಲಿಂಗ ಪೂಜೆಯ ನಂದಿಹನೆಂದು ಜಂಗಮ ಪೂಜೆಯ ಬಿಡಲಾಗದು, ಜಂಗಮ ಪೂಜೆಯ ನರಿದೇಹನೆಂದು ಶರಣರ ಸಂಘವ ಮರೆಯಲಾಗದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಅಂತಹ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಎಲ್ಲ ಶರಣರ ಜೊತೆಗೆ ನಾವು ಅವರ ಒಡನಾಟದಲ್ಲಿ ಇರದೇ ಇದ್ರೂ ಸಹ ಇಂತಹ ಒಂದು ಪವಿತ್ರ ಸಮಾರಂಭದ ಮೂಲಕ ಅಂತಹ ಶಿವಶರಣರನ್ನ ನಾವೆಲ್ಲ ನೆನೀತಾ ಇದ್ದೀವಲ್ಲ, ಇದು ಒಂದು ರೀತಿಯಾಗಿರ್ತಕ್ಕಂಥ ಶಿವಾಚಾರ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆ ಶಿವಭಕ್ತರು ವಿಶೇಷವಾಗಿ ತಮ್ಮ ನಡೆನುಡಿಗಳಲ್ಲೂ ಶಿವಶರಣರ ತಾ ವಿಚಾರಧಾರೆಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಅವರು ಶರಣರು ಅಂತ ಕರಿಬೋದು. ಅವರ ಬಾಯಿಂದ ಅನೇಕ ವಿಚಾರಗಳನ್ನ ನಾವು, ಅದು ಶರಣರ ವಿಚಾರಗಳನ್ನ ನಾವು ಕೇಳ ತಿಳ್ಕೊಂಡಿದ್ದೀವಿ. ನಮ್ಮ ಕಿವಿಯಲ್ಲಿರ್ತಕ್ಕಂಥ ಪ್ರಸಾದ ಲಿಂಗಕ್ಕೆ ಇವತ್ತೇನಾಗಿದೆ, ಪ್ರಸನ್ನತೆ ಉಂಟಾಗಿದೆ. ಹಾಗಾಗಿ ಇವತ್ತೆಲ್ಲ ಸಹ ನಾವೇನಾಗಿದ್ದೀವಿ, ಶಿವಾಚಾರಿಗಳಾಗಿದ್ದೀವಿ. ಇದು ಒಂದು ಸಂತೋಷದ ವಿಚಾರವಾಗಿರುವಂತಹದ್ದು. ಪ್ರತಿನಿತ್ಯ ಈ ರೀತಿಯಾಗಿರ್ತಕ್ಕಂಥ ಒಳ್ಳೊಳ್ಳೆ ವಿಚಾರಗಳನ್ನ, ಆಚಾರಗಳನ್ನ, ಇಂತಹ ಮಹಾತ್ಮರ ಜೀವನ ಚರಿತ್ರೆಗಳನ್ನ ನಾವು ಕೇಳೋದ್ರಿಂದ ಪ್ರತಿನಿತ್ಯವೂ ಸಹ ನಾವು ಶಿವಾಚಾರಿಗಳಾಗಿರ್ಬೋದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು. ಇವತ್ತು ವಿಶೇಷವಾಗಿ ನಾವು ಈಗಾಗಲೇ ಅನೇಕ ವಿಚಾರಗಳನ್ನ ಹೂಗಾರ ಮಾದಯ್ಯನವರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಬಹುಶಃ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಶರಣರು ಅವರು ಹೇಗಿದ್ರು ಅಂತಂದ್ರೆ ಅವರ ನುಡಿ ನಡೆ ಎಲ್ಲವೂ ಸಹ ಒಂದಾಗಿರ್ತಕ್ಕಂಥವ್ರು. ಅವರು ನುಡಿದಂತೆ ನಡೆದರು, ನಡೆದಂತೆ ಬರೆದಂಥವ್ರು ಅವರೆಲ್ಲ. ಅಷ್ಟು ಮಹತ್ವವನ್ನ ವಚನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಹನ್ನೆರಡನೇ ಶತಮಾನದಲ್ಲಿ ಇದ್ದಂಥ ವಚನಗಳು ಅದು ಇಪ್ಪತ್ತೊಂದನೇ ಶತಮಾನಕ್ಕೂ ಜೀವಂತವಾಗಿದೆ ಅಂತಂದ್ರೆ ಅವತ್ತಿನ ಕಾಲದಲ್ಲಿ ಶರಣರು ತೋರಿದಂತಹ ಸನ್ಮಾರ್ಗಗಳೇ ನಮಗೆ ದಾರಿದೀಪ ಆಗಿರ್ತಕ್ಕಂಥವು. ಇವತ್ತು ಸಮಾಜದಲ್ಲಿ ಇರ್ತಕ್ಕಂಥ ಏನೇ ಸಾರ್ವಕಾಲಿಕ ಸಮಸ್ಯೆಗಳಿಗೆ ಇರ್ತಕ್ಕಂಥ ಒಂದೇ ಒಂದು ಪರಿಹಾರ ಅಂತಂದ್ರೆ ಅದು ಶರಣ ಮಾರ್ಗ ಅಂತಕ್ಕಂಥದ್ದೇ ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ಅಂತ ಶರಣ ಮಾರ್ಗದಲ್ಲಿ ನಾವು ಇಂತಹ ಶಿವಾಚಾರಿಗಳಾಗಿ ಬದುಕಿದಾಗ ಮಾತ್ರ ನಮ್ಮ ಜೀವನವೂ ಸಹ ಏನಾಗುತ್ತೆ ಅಂದ್ರೆ ಬಂಗಾರವಾಗಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಆ, ವಿಶೇಷವಾಗಿ ಹೂಗಾರ ಮಾದಯ್ಯನವ್ರ ಬಗ್ಗೆ ಆ, ಅನೇಕ ವಿಚಾರಗಳನ್ನ ಹೇಳಿದ್ರು. ಮಡಿವಾಳ ಮಾಚಯ್ಯ ನಿಮ್ಗೆಲ್ಲ ಪರಿಚಯ ಇದೆ, ಅವರ ಜಯಂತಿಯನ್ನು ನಾವು ಆಚರಣೆ ಮಾಡಿದ್ದೀವಿ. ಮಡಿವಾಳ ಮಾಚಯ್ಯನವರು ಗಣಾಚಾರಿ ಅಂತ ಕರಿತೀವಿ. ಮುಂದಿನ ನಾವು ಗೋಷ್ಠಿಯಲ್ಲಿ ಗಣಾಚಾರದ ಬಗ್ಗೆ ತಿಳ್ಕೊಂತೀವಿ. ಅವಾಗ ಮಡಿವಾಳ ಮಾಚಿದೇವರು ನಮ್ಮ ಕಣ್ಮುಂದೆ ಬರ್ತಾರೆ. ಅಂತಹ ಮಡಿವಾಳ ಮಾಚಿದೇವರು ಸಹ ತುಂಬಾ ದಿಟ್ಟತನದವರು, ಅಷ್ಟು ಸುಲಭವಾಗಿ ಎಲ್ಲರನ್ನೂ ಒಪ್ಪೋರಲ್ಲ ಅವರು. ಅಂಥವ್ರು ಸಹ ಈ ಹೂಗಾರ ಮಾದಯ್ಯನವ್ರ ಬಗ್ಗೆ ಒಂದು ಅದ್ಭುತವಾಗಿರುವಂತಹ ಮಾತನ್ನ ಹೇಳ್ತಾರೆ. ಶರಣರ ಬಳಗದೊಳು ಒಂಟಿಗನು ಮಾದಯ್ಯ.
ನೋಡಿ ಎಂಥ ಸಾಲು. ಇಡೀ ಶರಣ ಬಳಗದಲ್ಲಿ ಯಾರಾದ್ರೂ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ ಇದ್ರೆ ಅದು ಹೂಗಾರ ಮಾದಯ್ಯ. ಕಾಯಕಕ್ಕೆ ಬಂಟನು, ಕಾಯಕ ಅಂದ್ರೆ ಅವನೇ, ಇನ್ಯಾರೂ ಅಲ್ಲ. ಅಂತಹ ಶ್ರೇಷ್ಠ ಶರಣ ಹೂಗಾರ ಮಾದಯ್ಯನವರು. ಆ ಕಾಯಕದ ಬಗ್ಗೆ ಸಾಕಷ್ಟು ಸನ್ನಿವೇಶಗಳನ್ನ ನೋಡಿದ್ದಾರೆ. ಬೆಳಗಿನ ಜಾವ ಎದ್ದು ಸಾಕ್ಷಾತ್ ಜಂಗಮ ಸ್ವರೂಪಿಯಾಗಿರ್ತಕ್ಕಂಥವ್ರು ಬಂದು ನಿನ್ನ ಗಣಗಳಲ್ಲಿ ಒಂದು ಸ್ಥಾನ ಕೊಡ್ತೀನಿ ಅಂದ್ರೂ ಸಹ ಅವರು ನಾವು ಕೈಲಾಸಕ್ಕೆ ಬರೋದಿಲ್ಲ, ನನಗೆ ಇದೇ ಕೈಲಾಸ, ನನಗೆ ಕಾಯಕವೇ ಕೈಲಾಸ ಅಂತಕ್ಕಂಥ ಮಾತನ್ನ ಹೇಳಿದಂಥವ್ರು. ಅದಕ್ಕೆ ಅವ್ರು ಹೇಳ್ತಾರೆ, ಕಾಯಕಕ್ಕೆ ಬಂಟನು ಕಲ್ಯಾಣದ ಹೊಸಮತವು ಸಾರುವ ಗಂಟೆ ಇವನೆಂದು ಹೇಳಿದ್ದಾರೆ. ಗಂಟೆ ನಾದ ಹೆಂಗ್ ಬರುತ್ತೆ, ಏನಾದ್ರೂ ಅಂತಹ ನಾದ ಏನಾದ್ರೂ ಇದ್ರೆ, ಅಂತ ತತ್ವದ ನಾದ ಯಾವ್ದಾದ್ರೂ ಇದ್ರೆ ಅದು ಹೂಗಾರ ಮಾದಯ್ಯನವರು ಮಾತ್ರ ಅಂತಕ್ಕಂಥ ಮಾತನ್ನ ಮಡಿವಾಳ ಮಾಚಿದೇವರು ತಮ್ಮ ವಚನಗಳಲ್ಲಿ ಹೂಗಾರ ಮಾದಯ್ಯನವರ ಬಗ್ಗೆ ಇಷ್ಟೊಂದು ಮಹತ್ತರವಾಗಿರುವಂತಹ ಸಂಗತಿಯನ್ನ ನಮ್ಮ ಮುಂದೆ ತೆರೆದಿಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ವಿಚಾರಗಳನ್ನ ನಾವೆಲ್ಲ ಇವತ್ತು ತಿಳ್ಕೊಂಡಿದ್ದೀವಿ. ಎಷ್ಟೇ ವಿಚಾರಗಳನ್ನ ಗ್ರಹಿಸಿದ್ರು ಸಹ, ನಾವು ಎಷ್ಟೇ ಗೋಷ್ಠಿಗಳಲ್ಲಿ ಭಾಗವಹಿಸಿದ್ರು ಸಹ, ಇವೆಲ್ಲವೂ ಸಹ ಸಾಕಾರ ಆಗ್ಬೇಕಂದ್ರೆ ನಮ್ಮ ಜೀವನದಲ್ಲಿ ಇದು ಆಚರಣೆಗೆ ತಂದಾಗ ಮಾತ್ರ ಸಾಧ್ಯ. ನಡೆಯಲ್ಲಿ ನುಡಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರು ಹೇಗಿದ್ರೋ ಅದೇ ರೀತಿಯಾಗಿ ನಾವು ಸಹ ಬದುಕಿ ತೋರಿಸಬೇಕಾಗಿರುವಂತಹದ್ದು. ಇಂತಹ ಸಂದಿಗ್ಧ ಸಮಯದಲ್ಲಿ ಇವತ್ತೆಲ್ಲ ಸಮಾಜದ ಆಗುಹೋಗುಗಳ ಬಗ್ಗೆ ನಿಮ್ಗೆಲ್ಲ ಪರಿಚಯ ಇದೆ. ಇಂತಹ ಸಮಯದಲ್ಲಿ ನಾವು ಶರಣರ ಮಾರ್ಗದಲ್ಲಿ ನಾವು ನಡೆದಿದ್ದೇ ಆದ್ರೆ ನಿಜಕ್ಕೂ ನಮ್ಮ ಬದುಕು ಸಾರ್ಥಕವಾಗುತ್ತೆ ಅಂತಕ್ಕಂಥ ಮಾತನ್ನ ನಾವು ಯಾರೂ ಮರಿಬಾರ್ದಂಥವ್ರು. ನಮ್ಮ ಶ್ರೀಮ ಶರಣ ಶ್ರೀಮತಿ ಅಮೃತ ವೀರಭದ್ರಯ್ಯನವರು ಹೇಳೋದಾದ್ರೆ ನಿಜಕ್ಕೂ ಅವರು ಸಾತ್ವಿಕ ಮೂರ್ತಿಗಳೇ ಅಂತಲೇ ಹೇಳ್ಬೋದು. ಮೂರು ವರ್ಷಗಳ ಕಾಲ ಅವರು ನನಗೆ ಗುರುಗಳಾಗಿದ್ದಂಥವ್ರು. ತರಗತಿಯಲ್ಲಿ ನಮಗೆ ಕನ್ನಡ ಬೋಧನೆಯನ್ನ ಮಾಡ್ತಾ ಇದ್ರು. ಬಹುಶಃ ಅವರ ತರಗತಿ ಹೇಗಿತ್ತು ಅಂತಂದ್ರೆ ಅವ್ರು ಯಾವತ್ತೂ ಸಹ ವಿದ್ಯಾರ್ಥಿಗಳ ಮೇಲೆ ಕೋಪ ಅಂತ ಮಾಡ್ ಕೋಪ ಮಾಡ್ಕೊಂಡಿದ್ದು ನಾವು ನೋಡೇ ಇಲ್ಲ. ಅಷ್ಟು ಸಾತ್ವಿಕ ಸ್ವಭಾವದವರು ಅವರು. ಕೇವಲ ತರಗತಿಯಲ್ಲಿ ಅಷ್ಟೇ ಅಲ್ಲ, ಅವರು ಕಾಲೇಜಿನ ಕ್ಯಾಂಪಸ್ಸಲ್ಲೂ ಸಹ ಅದೇ ರೀತಿಯಾಗಿ ಇದ್ದಂಥವ್ರು. ಅದಕ್ಕೆ ಅವರಲ್ಲಿ ಆ ಸಾತ್ವಿಕತೆ ಬರುವುದಕ್ಕೆ ಮೂಲ ಕಾರಣ ಯಾವುದು ಅಂದ್ರೆ ಅವರಲ್ಲಿರ್ತಕ್ಕಂಥ ಶರಣರ ತತ್ವಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂತಹದ್ದು. ಅವರು ನಮಗೆಲ್ಲ ಆದರ್ಶವಾಗಬೇಕಾಗಿರುವಂಥವ್ರು. ಅಂಥ ಆದರ್ಶ ನಡೆನುಡಿಗಳನ್ನು ಹೊಂದಿರತಕ್ಕಂಥವ್ರು ನಮ್ಮ ಮಾತೆಯರು. ಅವರು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೂಗಾರ ಮಾದಯ್ಯನವರ ಅನೇಕ ವಿಚಾರಗಳನ್ನ, ಅವರ ಸತ್ಯ ಜೀವನದ ಸತ್ಯ ದರ್ಶನವನ್ನ ನಮ್ಮ ಮುಂದೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನವರು ಎಲ್ಲ ಸದಸ್ಯರುಗಳು ಪ್ರತಿ ಹುಣ್ಣಿಮೆ ದಿವಸ ಅವರು ತಪ್ಪೋದೇ ಇಲ್ಲ, ಅವರೆಲ್ಲ ಇದರಲ್ಲಿ ಸಕ್ರಿಯರಾಗಿ ಭಾಗವಹಿಸ್ತಾರೆ. ಅದ್ರ ಜೊತೆಗೆ ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತ ಶರಣ ಬಂಧುಗಳು ಸಮಯ ಸ್ವಲ್ಪ ತಡವಾಗಿ ಬಂದ್ರೂ ಸಹ ಅವರು ಕೇಳ್ಕೊಳ್ಳೋದ್ರಲ್ಲಿ ನಾವು ಇಷ್ಟೇನೆ, ಕಾರ್ಯಕ್ರಮ ಬೇಗ ಪ್ರಾರಂಭ ಆಗಬೇಕು. ತುಮಕೂರಿನ ನಗರ ಪ್ರದೇಶದಿಂದ ಸಾಕಷ್ಟು ಜನ ಬರ್ತಾರೆ, ಅವರು ಮತ್ತೆ ತಡವಾಗಿ ಆದರೆ ಅವರು ಮನೆಗಳಿಗೆ ತೆರಳೋದು ಕಷ್ಟ ಸಹ ಕಷ್ಟ ಆಗುವಂಥದ್ದು. ಯಾಕಂದರೆ ಇದೆಲ್ಲ ಮಳೆಗಾಲ, ಈಗ ಆದಷ್ಟು ಬೇಗ ನಾವು ಗೋಷ್ಠಿಯನ್ನು ಪ್ರಾರಂಭ ಮಾಡಿ ಬೇಗ ಮುಗಿಸುವಂಥವ್ರಾಗಬೇಕು. ಸರಿಯಾದ ಸಮಯಕ್ಕೆ ಆರು ಮೂವತ್ತಕ್ಕೆ ತಾವೆಲ್ಲರೂ ಇದೇ ರೀತಿಯಾಗಿ ಬೇಗ ಬಂದು ಇಲ್ಲಿ ಆಸೀನರಾದರೆ ಕಾರ್ಯಕ್ರಮ ಇನ್ನೂ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಾವು ನೆರವೇರಿಸ್ಬೋದು. ನಮ್ಮ ಅನೇಕ ಪೂಜ್ಯರುಗಳು ಪ್ರತಿ ತಿಂಗಳಲ್ಲೂ ಸಹ ಒಂದು ವಚನ ಚಿಂತನ ಅಂತ ಮಾಡ್ತಾರೆ. ಅವರು ಸಾಕಷ್ಟು ಪೂರ್ವ ತಯಾರಿಯನ್ನ ಮಾಡ್ಕೊತಾ ಇರ್ತಾರೆ. ಅವರು ಅವರ ಜೀವನದಲ್ಲೂ ಸಾಧ್ಯವಾದಷ್ಟು ಅವರು ವಚನಗಳನ್ನ, ಅವರ ಶರಣರ ಬದುಕನ್ನ ತಮ್ಮ ಜೀವನದಲ್ಲೂ ಅಳವಡಿಸ್ಕೊಳ್ಬೇಕು ಅಂತ ಒಂದು ಸಣ್ಣ ಪ್ರಯತ್ನವನ್ನ ಅವರು ಸಹ ಮಾಡ್ತಾ ಇದ್ದಾರೆ. ಅಂತಹ ವಚನ ಚಿಂತನವನ್ನ ನಾವು ಕೇಳೋದ್ರಿಂದ ಪ್ರತಿನಿತ್ಯ ನಾವು ವಚನಗಳನ್ನ ಓದೋದಿಲ್ಲ ಎಷ್ಟೋ ಜನ. ನಾವು ನಾನು ಈಗ ಎಷ್ಟೋ ಸತಿ ಹೇಳ್ತಿದ್ದೀವಿ, ನಾವು ಇವತ್ತು ನಾವೆಲ್ಲ ಮಾಧ್ಯಮಕ್ಕೆ ಮೊರೆ ಹೋಗ್ಬಿಟ್ಟಿದ್ದೀವಿ. ನಾವು ಅದರಲ್ಲೂ ವಿಶೇಷವಾಗಿ ಮೊಬೈಲ್ನ ದಾಸರಾಗ್ಬಿಟ್ಟಿದ್ದೀವಿ. ಎಲ್ಲ ಫೇಸ್ಬುಕ್ಕು, ವಾಟ್ಸಪ್ ಯೂನಿವರ್ಸಿಟಿಯ ಬಂಧುಗಳಾಗ್ಬಿಟ್ಟಿದ್ದೀವಿ ನಾವೆಲ್ಲ ಇವತ್ತು. ಇಂತಹ ಸಂದರ್ಭದಲ್ಲಿ ನಾವು ಇಷ್ಟು ಒಂದಷ್ಟು ಶರಣರ ಚಿಂತನೆಗಳನ್ನ ಮಾಡಿದಾಗ ನಮ್ಮ ಬದುಕೇ ಒಂದು ರೀತಿಯಾಗಿರ್ತಕ್ಕಂಥ ಆಲೋಚನೆಗಳೇ ಬದಲಾವಣೆ ಆಗ್ತಕ್ಕಂಥದ್ದು. ಅದು ವಿಶೇಷವಾಗಿ ಅದು ನಮ್ಮ ಯುವ ಮಿತ್ರರಿಗೆ ಬೇಕಾಗುವಂತಹದ್ದು. ಯಾಕಂದ್ರೆ ಇವತ್ತು ಸಮಾಜ ಅಂತಕ್ಕಂಥದ್ದು ಒಂದು ಸುಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಯುವಕರ ಮನಸ್ಥಿತಿನೂ ಸಹ ಸುಸ್ಥಿತಿಯಲ್ಲಿ ಇರ್ಬೇಕಾದಂಥದ್ದು. ಹಾಗಾಗಿ ಇಂತಹ ಗೋಷ್ಠಿಗಳಲ್ಲಿ ಸರಿಯಾದ ಸಮಯಕ್ಕೆ ತಾವೆಲ್ಲರೂ ಆಗಮಿಸಿ ಗೋಷ್ಠಿಯನ್ನ ಇನ್ನಷ್ಟು ಯಶಸ್ವಿಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿರುವಂತಹದ್ದು. ಅದ್ರ ಜೊತೆಗೆ ನಮ್ಮ ಪೂಜ್ಯರು ಪ್ರಾರಂಭದ ದಿನಗಳಲ್ಲೇ ಒಂದು ಮಾತನ್ನ ಹೇಳಿದ್ದಾರೆ, ಇಂತಹ ಗೋಷ್ಠಿಗಳಿಗೆ ಹೆಚ್ಚು ಹೆಚ್ಚು ಭಾಗವಹಿಸಬೇಕಾಗಿರುವಂತಹದ್ದು ಯುವ ಮಿತ್ರರು. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅನೇಕ ಯುವಕರನ್ನ, ಮಕ್ಕಳನ್ನ ಕರೆತರುವಂತ ಕೆಲಸವನ್ನ ಮಾಡಿ. ಒಂದ್ ಕಡೆ ದೇವರ ದಾಸಿಮಯ್ಯವರು ಹೇಳ್ತಾರೆ, ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಇರಿದಪ್ಪ ರಾಜ್ಯವ ನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯ ಒಂದರುಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾರಣ ರಾಮನಾಥ ಅಂತ. ಎಷ್ಟು ಅದ್ಭುತವಾಗಿರುವಂಥ ಸಾಲುಗಳು. ನಮ್ಮ ಜೀವನದಲ್ಲಿ ಒಂದಷ್ಟು ಕರ್ಣಪ್ರಸಾದ ಬೇಕಾಗಿರುವಂತಹದ್ದು ಇವತ್ತಿನ ಸಂದರ್ಭದಲ್ಲಿ. ನಮ್ಮ ಮಕ್ಕಳಿಗೆ ನಾವು ಏನ್ ಕೊಡ್ತೀವೋ ಗೊತ್ತಿಲ್ಲ, ಸಂಸ್ಕಾರ ಬೇಕಾಗಿರುವಂತಹದ್ದು. ಸಂಸ್ಕಾರ, if character is lost everything is lost ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಸಂಸ್ಕಾರ ಅಷ್ಟು ಅವಶ್ಯಕತೆ ಇದೆ ಇವತ್ತು. ಅಂತ ಸಂಸ್ಕಾರ ಬೇಕು ಅಂತಂದ್ರೆ ನಿಮ್ಮ ಮಕ್ಕಳನ್ನೆಲ್ಲ ಇಂತಹ ಗೋಷ್ಠಿಗಳಲ್ಲಿ ಸಕ್ರಿಯರಾಗಿ ಭಾಗವಹಿಸುವಂತೆ ಮಾಡಬೇಕಾಗಿದ್ದಂಥದ್ದು ಎಲ್ಲ ಪೋಷಕರ ಆದ್ಯ ಕರ್ತವ್ಯ. ಹಾಗಾಗಿ ಮುಂದಿನ ಗೋಷ್ಠಿಗಳಲ್ಲಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಮಿತ್ರರನ್ನ ಕರೆತರುವಂತ ಪ್ರಯತ್ನ ಇಲ್ಲಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಪೂಜ್ಯರ ಪಾದಗಳಿಗೆ ಸಮರ್ಪಿಸುತ್ತಾ ಎಲ್ಲ ಅಂತರಾತ್ಮಕ್ಕೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತೇನೆ.